ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಮಾನವ ಶರೀರದಲ್ಲಿಯೇ ಜಗನ್ಮಾತೆಯನ್ನು ದರ್ಶಿಸುವ ಪದ್ಧತಿಯನ್ನು ಬೋಧಿಸುತ್ತಿದ್ದಾರೆ ಶ್ರೀ ಶಂಕರ ಭಗವತ್ಪಾದರು. ಷಟ್ಚಕ್ರಗಳಲ್ಲಿ ಅಮ್ಮನವರು ನೆಲೆಸಿದ್ದಾರೆ. ಆ ತಾಯಿಯನ್ನು ಸಾಕ್ಷಾತ್ಕರಿಸಿಕೊಳ್ಳಬೇಕು. ಅದಕ್ಕೆ ಧ್ಯಾನ ಪದ್ಧತಿ, ಸಮಯಾಚಾರ ಪದ್ಧತಿ, ಸಹಸ್ರಾರದೊಳಕ್ಕೆ ಇಡ ಪಿಂಗಳ ನಾಡಿಗಳ ಮೂಲಕ ಹಾಗೂ ಸುಷುಮ್ನ ನಾಡಿಯ ಮೂಲಕ ಸಹಸ್ರಾರದೊಳಕ್ಕೆ ಶ್ವಾಸವನ್ನು ಪೂರಕ ಕುಂಭಕ ರೇಚಕಗಳೆನ್ನುವ ಪ್ರಾಣಾಯಾಮ ಪದ್ಧತಿಯ ಪ್ರಕಾರ ನಡೆಸುತ್ತಾರೆ ಯೋಗಿಯಾದವನು. ಅದನ್ನು ವಿವರಿಸುತ್ತಿದ್ದಾರೆ ನಮ್ಮ ಗುರುವು. ಅಮ್ಮನವರ ಸಾಕಾರ ರೂಪವನ್ನು, ವಿರಾಟ್ ರೂಪವನ್ನು, ಮಂತ್ರರೂಪ ಶರೀರವನ್ನು ದರ್ಶನ ಮಾಡಿಸಿದರು ಹಿಂದಿನ ಅಧ್ಯಾಯಗಳಲ್ಲಿ. ಈ ಅಧ್ಯಾಯದಲ್ಲಿ ಆ ದಿವ್ಯ ಶಕ್ತಿ ಸ್ವರೂಪಿಣಿಯ ನಿರ್ಗುಣ ರೂಪವನ್ನು, ನಿರಾಕಾರ ರೂಪವನ್ನು, ಅನಂತ ಶಕ್ತಿ ಚೈತನ್ಯವನ್ನು ತಿಳಿದುಕೊಳ್ಳಿ ಎಂದು ನಮ್ಮೆಲ್ಲರಿಗೂ ವಿವರಿಸುತ್ತಿದ್ದಾರೆ ಪರಮ ಗುರುಗಳು. ಮೂಲಾಧಾರ ಎಂದು ಕರೆಯಲ್ಪಡುವ ಮೊದಲನೆಯ ಚಕ್ರದಲ್ಲಿ ನಿದ್ರಿಸುತ್ತಿರುವ ಅಪಾರ ಶಕ್ತಿಯನ್ನು ಎಬ್ಬಿಸಿ ಮೇಲಕ್ಕೇರುವಂತೆ ಮಾಡುತ್ತಾ ಮೇರುದಂಡ ಅಂದರೆ ಬೆನ್ನು ಮೂಳೆಯಲ್ಲಿರುವ ಆರು ಚಕ್ರಗಳನ್ನು ಭೇದಿಸಿಕೊಂಡು ಶಿರೋಭಾಗದಲ್ಲಿರುವ ಬ್ರಹ್ಮರಂಧ್ರದೊಳಗಿನ ಸಹಸ್ರಾರವೆನ್ನುವ ಸಾವಿರ ದಳಗಳುಳ್ಳ ಪದ್ಮದೊಳಕ್ಕೆ ಸೇರಿಸಿ ಅಲ್ಲಿರುವ ವಿಶ್ವ ಚೈತನ್ಯ ದೀಪ್ತಿಯಿಂದ ಅಂದರೆ ಈಶ್ವರನಲ್ಲಿ ಕೂಡಿಸುವುದೇ ಮುಕ್ತಿ ಎಂದು ಮೋಕ್ಷವೆಂದು ವರ್ಣಿಸಿದರು ಮಹಾಯೋಗಿಗಳು, ಮಹರ್ಷಿಗಳು, ಮಹಾತ್ಮರು, ಅವಧೂತರು, ಪರಮಹಂಸರು, ಆದಿಶಂಕರರು ಕೂಡ. ಮಾನವ ಸೂಕ್ಷ್ಮಾತಿ ಸೂಕ್ಷ್ಮವಾದ ಪರಮಾಣುವನ್ನು ಭೇದಿಸಿ ಅದರಲ್ಲಿನ ಮಹಾಶಕ್ತಿಯನ್ನು ಸ್ವಾಧೀನ ಮಾಡಿಕೊಂಡು ಅಣುಶಕ್ತಿ, ಅಣುಬಾಂಬುಗಳನ್ನು ಕಂಡುಹಿಡಿದು ಅವನ್ನು ಮಾನವ ಜಾತಿಯ ಪ್ರಗತಿಗೆ, ವಿನಾಶಕ್ಕೆ ಕೂಡ ಉಪಯೋಗಿಸುತ್ತಿದ್ದಾನೆ. ಬಾಹ್ಯ ಪ್ರಪಂಚದಲ್ಲಿ ಪರಮಾಣುವಿನಲ್ಲಿ ಎಂತಹ ಶಕ್ತಿ ಇದೆಯೋ ಮಾನವ ಶರೀರದಲ್ಲಿನ ಮೂಲಾಧಾರದಲ್ಲಿ ಅಂತಹ ಶಕ್ತಿ ಅಡಗಿ ಕುಳಿತಿದೆ. ಅದನ್ನು ಸ್ವಾಧೀನ ಮಾಡಿಕೊಂಡ ಮಾನವ ಒಳ್ಳೆಯದಕ್ಕೆ ಉಪಯೋಗಿಸಿದರೆ ಮಹಾತ್ಮನಾಗುತ್ತಾನೆ, ಮಾರ್ಗದರ್ಶಿಯಾದ ಪರಮ ಗುರುವಾಗುತ್ತಾನೆ. ಕೆಟ್ಟದ್ದಕ್ಕೋ ಸ್ವಾರ್ಥಕ್ಕೋ ಉಪಯೋಗಿಸಿದರೆ ದಾನವ, ದುಷ್ಟ, ಲೋಕಕಂಟಕನಾಗುತ್ತಾನೆ.
ಅದನ್ನು ಮೊದಲು ತಿಳಿಯಬೇಕು. ಆದರೆ ಈ ಸಾಧನೆಯನ್ನೆಲ್ಲ ಈ ಆ ಶಕ್ತಿಯನ್ನು ಪರಿಪೂರ್ಣವಾಗಿ ಸ್ವಾಧೀನ ಮಾಡಿಕೊಂಡು ಲೋಕ ಕಲ್ಯಾಣವೇ ಧ್ಯೇಯವಾಗಿ ಉಳ್ಳ ಪರಮ ಗುರುವಿನ ಮೂಲಕ ಮಾತ್ರವೇ ಸಾಧನೆ ಮಾಡಬೇಕು. ಗುರು ಸಾನ್ನಿಧ್ಯದಲ್ಲಿ ಇರಬೇಕು. ಗುರುವಿನಲ್ಲಿ ಅನನ್ಯ ಭಕ್ತಿ ಪ್ರಪತ್ತಿಗಳಿರಬೇಕು. ಬ್ರಹ್ಮಚರ್ಯೆಯಿಂದ ಮೊದಲು ಆಹಾರ ವಿಹಾರಗಳಲ್ಲೂ ಕಠೋರ ನಿಯಮಗಳಿಂದಿರಬೇಕು. ಇವೇನೂ ಇಲ್ಲದೆ ಕೇವಲ ಪುಸ್ತಕ ಸಹಾಯದಿಂದ ಯೋಗ ಸಾಧನೆ ಮಾಡಲು ಪ್ರಾರಂಭ ಮಾಡಿದರೆ ಅದು ಪ್ರಮಾದಗಳಿಗೆ ದಾರಿಯಾಗುತ್ತದೆ, ತಲೆ ಕೆಡಿಸುತ್ತದೆ, ಮನಸ್ಸು ಚಂಚಲಗೊಳಿಸುತ್ತದೆ. ಅದರಿಂದಲೇ ತಪ್ಪದೆ ಗುರುವಿರಲೇಬೇಕು. ಈ ಬ್ರಹ್ಮಾಂಡದಲ್ಲಿ ಅಂದರೆ ಪ್ರಪಂಚದಲ್ಲಿ ಯಾವ ದಿವ್ಯ ಶಕ್ತಿ ಅಣುರೂಪದಲ್ಲಿ ತುಂಬಿದೆಯೋ ಅದೇ ಅತ್ಯದ್ಭುತ ಶಕ್ತಿ ಪಿಂಡಾಂಡದಲ್ಲಿ ಅಂದರೆ ಮಾನವ ಶರೀರದಲ್ಲಿ ತುಂಬಿದೆ. ಅದೇ ಸೂಕ್ಷ್ಮ ರೂಪದಲ್ಲಿ, ಅದೇ ಕುಂಡಲಿನಿ ಶಕ್ತಿ. ಆಕಾಶದಲ್ಲಿ ವಿಶಿಷ್ಟವಾದ ಒಂದು ಕ್ರಮದಲ್ಲಿ ಸಾಗುವ ಸಂಚಲನೆಯಂತಹುದೇ ಪರಮಾಣುವಿನಲ್ಲಿನ ನ್ಯೂಟ್ರಾನ್, ಎಲೆಕ್ಟ್ರಾನ್, ಪ್ರೋಟಾನ್ಗಳ ಮಧ್ಯೆ ಸಂಚಲನದಲ್ಲಿ ಸೇರಿಕೊಂಡಿದೆ. ಹಾಗೆಯೇ ಮಾನವ ಶರೀರದಲ್ಲಿ ಈ ಶಕ್ತಿ ಪ್ರಬೋಧಿತ ಕೇಂದ್ರಗಳು ಇವೆ. ಅವೇ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧ, ಆಜ್ಞಾ ಎನ್ನುವ ಆರು ಚಕ್ರಗಳು. ಇವನ್ನು ಆರು ಪದ್ಮಗಳಾಗಿ ವರ್ಣಿಸಿದರು. ಸ್ವಾನುಭವದಿಂದ ಅದನ್ನು ಕಂಡುಕೊಂಡಂತಹ ಮಹರ್ಷಿಗಳು. ಮೇಲೆ ಶಿರಸ್ಸಿನಲ್ಲಿ ಅಂದರೆ ಬ್ರಹ್ಮರಂಧ್ರದಲ್ಲಿ ಸಹಸ್ರಾರ ಚಕ್ರವಿದೆ. ಈ ಸಕಲ ಸೃಷ್ಟಿಗೆ ಕಾರಣೀಭೂತಳಾದ ಆದಿ ಪರಾಶಕ್ತಿ ಸ್ಥೂಲ ಸೂಕ್ಷ್ಮ ಕಾರಣ ರೂಪಗಳಲ್ಲಿ ಮನುಷ್ಯನ ಅನ್ನಮಯ, ಪ್ರಾಣಮಯ, ವಿಜ್ಞಾನಮಯ, ಮನೋಮಯ, ಆನಂದಮಯವೆನ್ನುವ ಪಂಚಕೋಶಗಳಲ್ಲಿ ವ್ಯಾಪಕವಾಗಿದ್ದು ಷಟ್ಚಕ್ರಗಳನ್ನು ಅನುಸಂಧಾನ ಮಾಡುತ್ತದೆ. ಸೃಷ್ಟಿ ಕ್ರಮವಾದ ಮೇಲೆ ಮಿಕ್ಕ ಶೇಷಾಂಶ ಶಕ್ತಿ ಮೂಲಾಧಾರದಲ್ಲಿ ನಿಕ್ಷಿಪ್ತವಾಗುತ್ತದೆ. ಇದನ್ನೇ ನಿದ್ರಿಸುವುದು ಎನ್ನುತ್ತಾರೆ. ಈ ಶಕ್ತಿ ಅನಂತ ಪ್ರಸರಣಾತ್ಮಕ, ಶರೀರದಲ್ಲೆಲ್ಲ ಹಾಗೂ ನಾಡಿ ಮಂಡಲಗಳಲ್ಲಿ ಷಟ್ಚಕ್ರಗಳಲ್ಲಿ ಈ ಶಕ್ತಿ ಪ್ರಸರಣಾತ್ಮಕವಾದರೂ ಕೆಳಗೆ ಇದನ್ನು ಒಂದು ಸರ್ಪಾಕಾರಕ್ಕೆ ಅಂದರೆ ಸರ್ಪವಾಗಿ ಹೋಲಿಸಿದರು ಮಹರ್ಷಿಗಳು. ಇದರ ಗಮನ ಅಂದರೆ ಶ್ವಾಸ ಸರ್ಪ ಗಮನದಂತಿರುತ್ತದೆ. ಆದ್ದರಿಂದ ಅದು ಸುತ್ತು ಸುತ್ತಿಕೊಂಡು ಮೂಲಾಧಾರದಲ್ಲಿ ಮಲಗಿರುತ್ತದೆಂದು, ಅದನ್ನು ಜಾಗೃತ ಅಂದರೆ ಎಬ್ಬಿಸುವುದೇ, ಜಾಗೃತಗೊಳಿಸುವುದೇ ಯೋಗದ ಮೊದಲ ಮೆಟ್ಟಿಲು ಎಂದು ವರ್ಣಿಸಿದರು. ಈ ವಿವರಗಳೇ ಅಮ್ಮನವರ ನಿರ್ಗುಣ ರೂಪವನ್ನು ವಿವರಿಸುವ ಈ ಎಂಟನೆಯ ಅಧ್ಯಾಯದಲ್ಲಿ ಶ್ರೀ ಶಂಕರರು ಸೌಂದರ್ಯ ಲಹರಿಯಲ್ಲಿ ಒಂಬತ್ತರಿಂದ ಹತ್ತೊಂಬತ್ತನೇ ಶ್ಲೋಕದವರೆಗೂ ಅದ್ಭುತವಾಗಿ ವರ್ಣಿಸಿದರು.
ಸಗುಣ ರೂಪವನ್ನು ಮೊದಲು ದರ್ಶಿಸದಿದ್ದರೆ ನಿರ್ಗುಣ ರೂಪವನ್ನು ಅರ್ಥ ಮಾಡಿಕೊಳ್ಳಲಾರೆವು. ಅದಕ್ಕೆ ಹಿಂದಿನ ಅಧ್ಯಾಯಗಳಲ್ಲಿ ಶ್ಲೋಕ ನಲವತ್ತೆರಡರಿಂದ ತೊಂಬತ್ತೊಂಬತ್ತರವರೆಗೂ ಈ ಸಗುಣೋಪಾಸನೆಯನ್ನು, ಸಗುಣ ರೂಪವನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ. ಆ ತಾಯಿಯ ಸಗುಣ ರೂಪ ದರ್ಶನ ಮಾಡಿದ್ದೇವೆ. ಈಗ ಆಕೆಯ ನಿರ್ಗುಣ ರೂಪವನ್ನು ದರ್ಶಿಸೋಣ. ಶ್ಲೋಕ ಹದಿನಾರು, ಅಮ್ಮನವರ ಕರುಣ ಕಿರಣ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಇಂದ್ರಾಣಾಂ ಚೇತಃ ಕಮಲವನಬಾಲ ತಪರುಚಿಂ ಭಜಂತೆ ಯೇ ಸಂತಃ ಕತಿಚಿದರುಣಾಮೇವ ಭವತಿ ವಿರಿಂಚಿ ಪ್ರೇಯಸ್ಯಾಃ ತರುಣತರ ಶೃಂಗಾರಲಹರೀ ಗಭೀರಾಭಿರ್ವಾಗ್ಭಿಃ ವಿದಧತಿ ಸತಾಂ ರಂಜನಮಮೀ.
ಅರ್ಥ: ಓ ಜಗನ್ಮಾತೆ ತಾಯಿ, ಕಮಲಗಳನ್ನು ಉದಯ ಕಾಲದ ಎಳೆ ಬಿಸಿಲು ಹೇಗೆ ವಿಕಸಿತಗೊಳಿಸುತ್ತದೋ ಹಾಗೆ ಕವಿಗಳ ಮನಸ್ಸುಗಳೆಂಬುವ ಪದ್ಮಗಳಿಗೆ ವಿಕಾಸ ಉಂಟು ಮಾಡುವ ಅರುಣ ರಾಗ ರಂಜಿತ ಶರೀರವುಳ್ಳ ಅರುಣ ಶಕ್ತಿಯುತಳಾದ ನಿನ್ನನ್ನು ಯಾವ ಮಹಾತ್ಮರು ಮನಸಾರ ಭಜಿಸುತ್ತಾರೋ ಅವರು ಶಾರದಾದೇವಿ ಪ್ರಸಾದ ಲಬ್ಧವಾದ ಶೃಂಗಾರ ರಸಸಂಪೂರ್ಣವಾದ ಗಂಭೀರವಾದ ಸುಭಾಷಿತರಾಗಿ ಮಹಾರಾಜರ ಸಭೆಯಲ್ಲಿನ ಸಜ್ಜನರನ್ನು ಮನೋರಂಜಕವಾದ ಕಾವ್ಯಗಳಿಂದ ಸಂತೋಷಪಡಿಸುತ್ತಿದ್ದಾರೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಅರುಣವರ್ಣ ದೇವಿ ಸ್ವರೂಪಕ್ಕೆ ಚಿಹ್ನೆ, ಮಂಗಳಕರವಾದುದಕ್ಕೂ ಶೃಂಗಾರ ರಸಕ್ಕೂ ಚಿಹ್ನೆ ಅರುಣ ಶಕ್ತಿ ಅಮ್ಮನವರದು. ಆ ತಾಯಿಯನ್ನು ಆ ರೂಪದಲ್ಲಿ ಸಾಕ್ಷಾತ್ಕರಿಸಿಕೊಂಡ ಕವೀಶ್ವರರ ಹೃದಯಗಳು ಎನ್ನುವ ಕಮಲಗಳನ್ನು ಉದಯ ಸೂರ್ಯನ ಅರುಣ ಕಿರಣಗಳಂತೆ ವಿಕಸಿಸುವಂತೆ ಮಾಡಿ ಆ ತಾಯಿ ಸಾಕ್ಷಾತ್ಕರಿಸಿ ಅವರ ಕವಿತ್ವಗಳಲ್ಲಿ ಯಾವ ಅಸಭ್ಯತೆ ಅಶ್ಲೀಲತೆ ಇಲ್ಲದ ಶೃಂಗಾರ ಕವಿತ್ವವನ್ನು ಪ್ರಸಾದಿಸಿ ಸಭಾಸದರನ್ನು ಮೆಚ್ಚಿಸುವಂತೆ ಮಾಡುತ್ತದೆ ಎಂದು ವರ್ಣಿಸಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಶ್ರೀ ಶಂಕರರ ಜೀವನದಲ್ಲಿನ ಒಂದು ಘಟ್ಟವನ್ನು ಸ್ಮರಣೆಗೆ ತಂದುಕೊಳ್ಳೋಣ. ಪರಮಗುರುಗಳ ಚರಿತ್ರೆ ಪಾರಾಯಣ ಒಂದು ದೊಡ್ಡ ಪುಣ್ಯ ತಂದುಕೊಡುತ್ತದೆ. ಅವರದು ಅನುಭವ ಸಾರದ ಕವಿವಾಣಿಯಾದ್ದರಿಂದ. ತುಂಗಾ ನದಿ ತೀರದಲ್ಲಿರುವ ಶೃಂಗೇರಿ ಪೀಠದಲ್ಲಿ ಆದಿಶಂಕರಾಚಾರ್ಯರಿಂದ ಸ್ಥಾಪಿಸಲ್ಪಟ್ಟ ಶ್ರೀ ಶಾರದಾ ಪೀಠ ಇದು ಹೇಗೆ ನಡೆಯಿತು?
ಯಾವತ್ ಭಾರತ ದೇಶದಲ್ಲಿ ನಾನಾ ವಿಧ ಮತಸ್ಥಾಪಕರನ್ನು ತನ್ನ ಅದ್ವೈತ ಮತ ಸಿದ್ಧಾಂತದಿಂದ ಸೋಲಿಸುತ್ತಾ ಆಚಾರ್ಯರು ಮಂಡನ ಮಿಶ್ರರನ್ನು ಕಾಣಬೇಕೆಂಬ ಕೋರಿಕೆಯಿಂದ ಅವರಿದ್ದ ಊರಿಗೆ ಬಂದರು. ಮಂಡನ ಮಿಶ್ರರ ಮನೆಯಲ್ಲಿ ಎಂದು ಕೇಳಲು ಯಾವ ಮನೆಯ ದ್ವಾರದಲ್ಲಿ ಗಿಳಿಗಳು ವೇದಾಂತ ಚರ್ಚೆ ಮಾಡುತ್ತಿರುವವೋ ಅದೇ ಮಂಡನ ಮಿಶ್ರರ ಮನೆ ಎಂದು ತಿಳಿದುಕೊಳ್ಳಿ ಎಂದು ಆ ಊರಿನ ಜನ ಹೇಳಿದರು ಆಚಾರ್ಯರಿಗೆ. ಗಿಣಿಗಳು ವೇದ ಹೇಳುವುದೆಂದರೇನು? ಸರಸ್ವತಿ ಅಮ್ಮನವರ ಹತ್ತಿರ ಗಿಣಿಗಳಿರುತ್ತವೆ. ಮಧುರೆಯ ಮೀನಾಕ್ಷಿಯ ಬಳಿ ಗಿಣಿಗಳಿವೆ. ಆಕೆಯ ಭುಜದ ಮೇಲೆ ಕುಳಿತಿರುತ್ತದೆ ಗಿಣಿ. ಗಿಣಿಗಳು ವೇದ ಹೇಳುವುದು ಹೇಗೆ ಸಾಧ್ಯ? ನಿರಂತರ ಅವು ವೇದ ಪಠನವನ್ನು ಕೇಳುತ್ತಿದ್ದರೆ ಅದು ಸಾಧ್ಯ. ಅಂತಹ ಮನೆಯೇ ಸರಸ್ವತಿ ಮಂದಿರ, ದೇವಿ ಮಂದಿರ. ಅಂದರೆ ಮಂಡನ ಮಿಶ್ರರ ಮನೆ ದೇವಿ ಆಲಯ, ಸರಸ್ವತಿ ನಿಲಯವಾಗಿ ಹೋಗಿದೆ ಎಂದು ಆಚಾರ್ಯರಿಗೆ ಅರ್ಥವಾಯಿತು. ಮಂಡನ ಮಿಶ್ರರ ಹೆಂಡತಿ ಭಾರತೀ ದೇವಿ ಸಾಕ್ಷಾತ್ತು ಸರಸ್ವತಿ ಸ್ವರೂಪವೇ ಎಂದು ಕೂಡ ಅವರಿಗೆ ಬೋಧೆಯಾಯಿತು. ಮಂಡನ ಮಿಶ್ರರೊಡನೆ ವಾದವು ಆರಂಭವಾಗಬೇಕೆನ್ನು ಮಧ್ಯವರ್ತಿಯಾಗಿ ಆತನ ಹೆಂಡತಿ ಮಹಾಸಾಧ್ವಿ ಉಭಯ ಭಾರತಿ ಕೂತಿದ್ದಾಳೆ. ಆಕೆಯನ್ನೇ ನ್ಯಾಯ ನಿರ್ಣೀತಳನ್ನಾಗಿ ಕುಳಿತುಕೊಳ್ಳೆಂದು ಇಬ್ಬರು ಕೋರಿದರು. ಇಬ್ಬರ ಕತ್ತಿನಲ್ಲೂ ಒಂದೊಂದು ಹೂಮಾಲೆ ತಂದು ಹಾಕಿದಳಾಕೆ. ಮಕ್ಕಳಿರ, ಇದು ಶಾರದಾದೇವಿ ನಿಲಯ, ತೀರ್ಪು ಜಗನ್ಮಾತೆಯದೇ. ವಾದ ಎಷ್ಟೇ ಕಾಲ ನಡೆದರೂ ಹೂಮಾಲೆ ಬಾಡುವುದಿಲ್ಲ. ಆದರೆ ಯಾರ ಕತ್ತಿನಲ್ಲಿರುವ ಹೂಮಾಲೆ ಬಾಡುವುದೋ ಅವರು ಸೋತ ಹಾಗೆ. ಸೋತವರು ಗೆದ್ದವರ ಆಧ್ಯಾತ್ಮಿಕ ಮಾರ್ಗವನ್ನು ಅನುಸರಿಸಿಯೇ ತೀರಬೇಕು. ಇದು ಫಣ ಎಂದು ಹೇಳಿದಳಾಕೆ. ಹಾಗೆ ಆಗಲಿ ತಾಯಿ ಎಂದು ಶಂಕರಾಚಾರ್ಯರು ಮಂಡನ ಮಿಶ್ರರಿಗೂ ಶಂಕರರಿಗೂ ವಾದ ಪ್ರಾರಂಭವಾಯಿತು. ಒಂದು ವಾರ ಕಳೆಯಿತು. ಗಂಡನ ಕೊರಳಲ್ಲಿನ ಹೂಮಾಲೆ ಸ್ವಲ್ಪ ಸ್ವಲ್ಪವಾಗಿ ಬಾಡುತ್ತಿರುವುದನ್ನು ಕಂಡಳು ಭಾರತೀ ದೇವಿ. ಪತಿವ್ರತೆಯಾಗಿ ಗಂಡನ ಸೋಲು ಆಕೆಗೆ ಸಹಿಸಲಾಗಲಿಲ್ಲ. ಮಗು, ಕುತೂಹಲಳಾಗಿ ನಿನಗೊಂದು ಪ್ರಶ್ನೆ ಕೇಳುತ್ತೇನೆ, ಇದಕ್ಕೆ ನೀನು ಸಮಾಧಾನ ಹೇಳುವುದಾದರೆ ನಾವು ನಮ್ಮ ಸೋಲನ್ನು ಒಪ್ಪಿಕೊಳ್ಳುತ್ತೇವೆ ಎಂದಳು ವಿದುಷಿಮಣಿ. ಪತಿಯ ಮೇಲಿನ ಅಪಾರ ಪ್ರೇಮದಿಂದ ಪತಿಯ ಸೋಲನ್ನು ನೋಡಲಾರದ ಆಕೆ ಸ್ವಲ್ಪ ವಂಚನೆಗೂ ಸಿದ್ಧಳಾದಳು. ಆದಿಶಂಕರರಿಗೆ ಸ್ತ್ರೀಯರೆಲ್ಲರೂ ಜಗನ್ಮಾತೆಯ ಸ್ವರೂಪವೇ. ತಪ್ಪದೆ ಪ್ರಶ್ನಿಸು ತಾಯಿ ಎಂದರು ವಿನಮ್ರರಾಗಿ. ಗೃಹಸ್ಥ ಜೀವನದಲ್ಲಿ ಗಂಡ ಹೆಂಡಿರ ಅನುಬಂಧದಲ್ಲಿ ಶೃಂಗಾರ ರಸ ಸನ್ನಿವೇಶಗಳಲ್ಲಿ ಗಂಡ ಹೆಂಡಿರಲ್ಲಿ ಯಾರು ಹೆಚ್ಚಿನ ರಸಾನುಭವ ಪಡೆಯುತ್ತಾರೆ, ಏಕೆ ಎಂದು ಪ್ರಶ್ನಿಸಿದಳು ಭಾರತೀದೇವಿ. ಶಂಕರರು ನಿಶ್ಚೇಷ್ಟಿತರಾದರು. ಇದು ಬ್ರಹ್ಮಚಾರಿಯಾದ ತನ್ನನ್ನು ಕೇಳಬಹುದಾದ ಪ್ರಶ್ನೆಯಲ್ಲ. ನಿಜವಾಗಿಯೂ ಆಕೆ ಹೀಗೆ ಕಲ್ಪನೆ ಮಾಡಿಕೊಳ್ಳುವ ಹಕ್ಕು ಇಲ್ಲ. ಆಕೆ ನ್ಯಾಯ ನಿರ್ಣಾಯಕಳು, ಪರೀಕ್ಷಕಳಲ್ಲ. ಆದರೂ ಕೇಳಿದ್ದಾಳೆ, ಕೇಳಬಾರದ ಪ್ರಶ್ನೆಯನ್ನು ಕೇಳಿದ್ದಾಳೆ. ಇದರಲ್ಲೇನೋ ಗೂಢಾರ್ಥವಿದೆ.
ಆಗಬೇಕಾದ ಯಾವುದೋ ಒಂದು ಅದ್ಭುತ ಕಾರ್ಯಕ್ಕೆ ಕಾರಣ ಅಡಗಿದೆ. ಭಾರತೀ ದೇವಿ ತಿಳುವಳಿಕೆ ಇಲ್ಲದವಳಲ್ಲ, ಇಂಗಿತ ಜ್ಞಾನವಿಲ್ಲದವಳಲ್ಲ, ಸಾಕ್ಷಾತ್ತು ಸರಸ್ವತಿ ಸ್ವರೂಪಿಣಿ. ಆಕೆ ಉಭಯ ಭಾರತಿ. ಕ್ಷಣಕಾಲ ಆಲೋಚನೆ ಮಾಡಿದ ಶ್ರೀ ಶಂಕರರು ಆ ತಾಯಿಗೆ ಪ್ರಣಾಮಗಳನ್ನರ್ಪಿಸಿ ಹೀಗೆ ಹೇಳಿದರು. ತಾಯಿ, ನಾನು ಈ ಪ್ರಶ್ನೆಗೆ ಸಮಾಧಾನ ಸ್ವಲ್ಪ ಕಾಲಾವಕಾಶ ಕೊಟ್ಟರೆ ತಪ್ಪದೇ ಹೇಳುತ್ತೇನೆ. ಭಾರತಿ ಸರಿ ಎಂದಳು. ಆ ಬ್ರಹ್ಮಚಾರಿ ಹಿಂತಿರುಗಿ ಮತ್ತೆ ಬರಲಾರ, ನನ್ನ ಗಂಡನ ಗೌರವ ಉಳಿಯಿತು ಎಂದುಕೊಂಡಳು ಆಕೆ. ಶಂಕರರು ತನ್ನ ಶಿಷ್ಯರ ಬಳಿಗೆ ಕ್ಷಣದಲ್ಲಿ ಸೇರಿದರು. ಗುಹೆಯಲ್ಲಿ ನನ್ನ ನಿರ್ಜೀವ ಕಳೇಬರವಿರುತ್ತದೆ, ಅದನ್ನು ಎಂತಹ ಪರಿಸ್ಥಿತಿಯಲ್ಲೂ ಬೇರೆಯವರಿಗೆ ಸಿಕ್ಕದಂತೆ ನೋಡಿಕೊಳ್ಳಿ ಎಂದು ಆಜ್ಞೆ ಮಾಡಿದರು. ಪದ್ಮಪಾದರಿಗೆ ಮಾತ್ರ ತಾನು ಮರಣಿಸಿದ ಮಾಹಿಷ್ಮತಿ ರಾಜನ ಶರೀರದೊಳಕ್ಕೆ ಪರಕಾಯ ಪ್ರವೇಶ ಮಾಡಿ ಕೆಲವು ದಿನಗಳಲ್ಲಿ ಹಿಂದಿರುಗುತ್ತೇನೆಂದು ರಹಸ್ಯವಾಗಿ ತಿಳಿಸಿ ತಾವು ಪ್ರಾಣ ತ್ಯಜಿಸಿ ನಿರ್ಜೀವ ದೇಹವನ್ನು ಗುಹೆಯಲ್ಲಿಟ್ಟು ಆತ್ಮದಿಂದ ಆ ಮಹಾರಾಜನ ಶರೀರ ಪ್ರವೇಶ ಮಾಡಿದರು. ಆ ರಾಜ ಮತ್ತೆ ಬದುಕಿದ್ದಕ್ಕೆ ರಾಣಿ, ಮಂತ್ರಿ, ಪ್ರಜೆಗಳು ಬಹಳ ಸಂತೋಷಪಟ್ಟರು. ಆದರೆ ಹಾಗೆ ಬದುಕಿ ಬಂದ ರಾಜನಲ್ಲಿನ ದಿವ್ಯ ತೇಜಸ್ಸು, ವಿಚಿತ್ರ ನಡವಳಿಕೆ ಮಹಾರಾಣಿ ಮಾತ್ರವೇ ಗುರುತಿಸಿದಳು. ಆ ಪರಮಸಾಧ್ವಿಯ ಹೆಸರು ಮಾಯಾದೇವಿ. ಮಹಾರಾಜ ಅಮರಕ ಹಿಂದಿನಂತೆ ಭೋಗ ಲಾಲಸೆಗಳಲ್ಲಿ ಆಸಕ್ತನಾಗಲಿಲ್ಲ. ನರ್ತಿಕೆಯರ ನಾಟ್ಯವನ್ನು ಅವಲೋಕಿಸಲಿಲ್ಲ. ರಾಜ ಕಾರ್ಯಗಳಲ್ಲಿ ಆಸಕ್ತಿ ತೋರಿಸಲಿಲ್ಲ. ಕೇವಲ ಒಬ್ಬ ಮಹಾಯೋಗಿಯಂತೆ ಪದ್ಮದೆಲೆಯ ಮೇಲಿನ ನೀರಿನಂತೆ ಇದ್ದಾನೆ. ಒಂದು ದಿನ ರಾತ್ರಿ ರಾಜನಲ್ಲಿದ್ದ ಆಚಾರ್ಯರು ರಾಣಿಯನ್ನು ಸ್ವಲ್ಪ ತಡಬಡಿಸುವವರಂತೆ ತನ್ನನ್ನು ಭಾರತೀ ದೇವಿ ಕೇಳಿದ್ದ ಪ್ರಶ್ನೆ ಕೇಳಿದರು. ಮಹಾರಾಣಿ ರಾಜ ತನ್ನೊಡನೆ ಮಾತನಾಡಿದನಲ್ಲ ಎಂಬ ಸಂತೋಷದಿಂದ ನಿಸ್ಸಂಕೋಚವಾಗಿ ಆ ಪ್ರಶ್ನೆಗೆ ಉತ್ತರ ಹೇಳಿದಳು. ಧನ್ಯನಾದೆ ತಾಯಿ ಎಂದ ರಾಜ. ರಾಣಿ ನಿಬ್ಬೆರಗಾದಳು. ಈ ಕಂಠಸ್ವರ ತನ್ನ ಗಂಡ ಮಹಾರಾಜನದಲ್ಲ. ಆ ಕರೆ, ಆ ಸಂಬೋಧನೆ ತಾಯಿ ಎಂದು ತನ್ನನ್ನು ಕರೆಯುವುದು ಇದು ತನ್ನ ಸಂದೇಹವನ್ನು ನಿಜ ಮಾಡಿದೆ ಎಂದೆನಿಸಿತು. ರಾಜನಲ್ಲಿರುವ ಆತ್ಮ ಯಾವುದೋ ಮಹಾತ್ಮನದು. ಆಕೆ ತಕ್ಷಣವೇ ಅಂತಃಪುರಕ್ಕೆ ಹೋಗಿ ಹೊರ ಅಂತಃಪುರದ ಹೊರಕ್ಕೆ ಹೋಗಿ ಮಂತ್ರಿಯನ್ನು ಕರೆಸಿ, ನಮ್ಮ ಮಹಾರಾಜನಲ್ಲಿ ಯಾರೋ ಮಹಾತ್ಮ ಯೋಗಿ ಪರಕಾಯ ಪ್ರವೇಶ ಮಾಡಿದ್ದಾನೆಂದು, ಹೇಗಾದರೂ ಮಹಾರಾಜ ಜೀವಿಸಿದ್ದರೆ ಸಾಕೆಂದು, ಎಲ್ಲಿಯೇ ಆದರೂ ಯಾವುದಾದರೂ ಮಹಾತ್ಮನ ನಿರ್ಜೀವ ಕಳೇಬರ ರಹಸ್ಯವಾಗಿ ಕಾಪಾಡಲ್ಪಡುತ್ತಿದ್ದರೆ ತಕ್ಷಣವೇ ಅದನ್ನು ದಹನ ಮಾಡಿಸೆಂದು ಆಜ್ಞೆ ಮಾಡಿದಳು. ಮಂತ್ರಿ ಪರಿವಾರದೊಡನೆ ಹೊರಟು ಗುಹೆಯಲ್ಲಿದ್ದ ಆದಿಶಂಕರರ ಕಳೇಬರವನ್ನು ಗುರುತಿಸಿದರು. ಶಿಷ್ಯರನ್ನು ಪಕ್ಕಕ್ಕೆ ತಳ್ಳಿ ಆ ಕಳೇಬರವನ್ನು ಚಿತೆಯ ಮೇಲಿಟ್ಟರು. ಅಲ್ಲಿ ಇಲ್ಲಿ ಮಹಾರಾಜನಲ್ಲಿದ್ದ ಶಂಕರರು ತನ್ನ ಪ್ರಶ್ನೆಗೆ ಸಮಾಧಾನ ದೊರೆಯಿತೆಂದು ಆನಂದಿಸಿ ರಾಣಿ ದುಃಖ ಮರೆತಿರಲು ಶರೀರವನ್ನು ಬಿಟ್ಟು ಹೋಗಲು ಉದ್ದೇಶಿಸಿ ಮಲಗಿದ್ದರು. ಆ ಸಮಯದಲ್ಲಿ ಪದ್ಮಪಾದ ಓಡಿ ಬಂದು ರಾಜಾಂತಃಪುರದಲ್ಲಿ ಕೇಳುವ ಹಾಗೆ ಶಂಕರರ ಶರೀರ ದಹನ ಮಾಡುತ್ತಿದ್ದಾರೆಂದು ಗಟ್ಟಿಯಾಗಿ ಕಿರುಚುತ್ತಾ ಬೇರೆಯವರಿಗೆ ಅರ್ಥವಾಗದ ಹಾಗೆ ಗುರುವಿಗೆ ಮಾತ್ರ ಅರ್ಥವಾಗುವ ಹಾಗೆ ಜೋರಾಗಿ ಗುರುಗಳನ್ನು ಕರೆಯುತ್ತಿದ್ದಾನೆ. ಅದನ್ನು ಕೇಳಿದ ಶಂಕರರು ಮಹಾರಾಜನ ಶರೀರ ಬಿಟ್ಟು ತಮ್ಮ ಶರೀರಕ್ಕೆ ಬಂದು ಬಿಟ್ಟರು. ಆದರೆ ಅಷ್ಟು ಹೊತ್ತಿಗೆ ರಾಜಭಟರು ಚಿತೆಗೆ ಅಗ್ನಿ ಇಟ್ಟಿದ್ದಾರೆ. ಕೈ ಕಾಲುಗಳು ಸುಟ್ಟು ಹೋಗಿವೆ. ಆ ಕೈ ಕಾಲುಗಳಿಲ್ಲದ ಶರೀರ ಎದ್ದು ಕುಳಿತುಕೊಂಡಿತು. ಆ ಅಗ್ನಿ ಶಿಖೆಗಳ ಮಧ್ಯೆ ಭಟರು ಭಯಪಟ್ಟು ಓಡಿ ಹೋದರು. ಶಿಷ್ಯರು ವಿಕಲಾಂಗರಾದ ಗುರುಗಳನ್ನು ನೋಡಿ ದುಃಖಪಟ್ಟರು. ಆದರೆ ಆದಿಶಂಕರರು ವಿಚಲಿತರಾಗಲಿಲ್ಲ. ಶ್ರೀಮತ್ಪಯೋನಿಧಿನಿಕೇತನ ಚಕ್ರಪಾಣೇ ಭೋಗೀಂದ್ರ ಭೋಗಿ ಮಣಿಮರಾಜಿತ ಪುಣ್ಯಮೂರ್ತೆ ಯೋಗೀಶ ಶಾಶ್ವತ ಶರಣ್ಯ ಭವಾಬ್ಧಿಪೋತ ಲಕ್ಷ್ಮೀ ನೃಸಿಂಹ ಮಮ ದೇಹಿ ಕರಾವಲಂಬಂ ಎನ್ನುತ್ತಾ ಲಕ್ಷ್ಮೀ ನೃಸಿಂಹ ಕರಾವಲಂಬನ ಸ್ತೋತ್ರ ಆರ್ತತೆಯಿಂದ ಆತನಿಂದ ಸುರಗಂಗಾ ಝರಿಯಂತೆ ಉಬ್ಬಿ ಬಂತು. ಸುಟ್ಟು ಹೋದ ಕಾಲು ಕೈಗಳು ಮತ್ತೆ ಬಂದವು. ಹೀಗೆ ಮಹೋತ್ತರ ಕರಾವಲಂಬನ ಸ್ತೋತ್ರವೊಂದು ಹೊರಬಿತ್ತು. ಆ ಪರಮ ಗುರುವಿನ ಹೃದಯದಿಂದ ಲಕ್ಷ್ಮೀ ನೃಸಿಂಹ ಲಕ್ಷ್ಮೀ ನೃಸಿಂಹ ಸ್ವಾಮಿ ಅವರ ಮನೋನೇತ್ರಗಳಿಗೆ ಸಾಕ್ಷಾತ್ಕರಿಸಿದ. ಇನ್ನು ಕ್ಷಣವಾದರೂ ಹಾಳಾಗದಂತೆ ಮತ್ತೆ ಮಂಡನ ಮಿಶ್ರನ ಮನೆಗೆ ಹೊರಟರು. ತಾಯಿ, ನಿನ್ನ ಪ್ರಶ್ನೆಗೆ ಸಮಾಧಾನ ಮಹಾರಾಣಿಯವರೊಬ್ಬರಿಂದ ಗ್ರಹಿಸಿದೆ. ಆ ತಾಯಿ ಕೂಡ ಮಹಾಸಾಧ್ವಿ. ಈ ಮಗುವಿಗೆ ಸಂಶಯ ನಿವೃತ್ತಿ ಮಾಡಿ ಪುಣ್ಯ ಪಡೆದಳು ಎಂದರು. ಭಾರತೀ ದೇವಿಗೆ ಅರ್ಥವಾಯಿತು ಈ ಶಂಕರರು ಕಾರಣ ಜನ್ಮರೆಂದು. ಆ ವೇಳೆಗೆ ಆಕೆಯ ಗಂಡ ಮಂಡನ ಮಿಶ್ರರ ಕುತ್ತಿಗೆಯಲ್ಲಿನ ಹೂಮಾಲೆ ಪೂರ್ತಿ ಒಣಗಿ ಹೋಗಿದೆ. ಆದಿಶಂಕರರ ಕುತ್ತಿಗೆಯಲ್ಲಿನ ಮಾಲೆ ಸ್ವಲ್ಪವಾದರೂ ಬಾಡಿಲ್ಲ. ಆ ಹೂಮಾಲೆ ಅವರ ನಿಷ್ಕಪಟ ನಿರ್ಮಲ ಜೀವದ ಜೀವನ ವಿಧಾನದ ಸೌರಭವನ್ನು ಅವರ ತಪಶಕ್ತಿಯಂತೆ ಹೊರಚೆಲ್ಲುತ್ತಿದೆ. ಭಾರತೀ ದೇವಿ ಅವರಿಗೆ ಮನಸಾರ ನಮಸ್ಕಾರ ಮಾಡಿದಳು. ಸಣ್ಣವನಾದರೂ ನನ್ನನ್ನು ಕ್ಷಮಿಸೆಂದು ಬೇಡಿಕೊಳ್ಳುತ್ತಿದ್ದೇನೆ. ಮಗು, ನನ್ನ ಗಂಡನ ಸೋಲನ್ನು ಸಹಿಸಲಾರದೆ ನ್ಯಾಯ ನಿರ್ಣೀತಳಾಗಿದ್ದ ನಾನು ಕಿಂಚಿತ್ ಅನ್ಯಾಯಕ್ಕೆ ಒಳಗಾಗಿ ನಿನ್ನನ್ನು ಕೇಳಬಾರದ ಪ್ರಶ್ನೆ ಕೇಳಿದೆ. ಇದು ದೊಡ್ಡ ತಪ್ಪು. ನನ್ನ ತಪ್ಪನ್ನು ನಾನು ನಿನ್ನ ತಾಯಿ ಎಂದು ತಿಳಿದು ಕ್ಷಮಿಸು ಎಂದರು. ಶಂಕರಾಚಾರ್ಯರು ನೊಂದು, ಹಾಗೆನ್ನಬೇಡ ತಾಯಿ, ಜಗನ್ಮಾತೃ ಸ್ವರೂಪಿಣಿ ನೀನು. ನಿನ್ನ ಪ್ರಶ್ನೆ ನನಗೆ ಶ್ರೀ ಲಕ್ಷ್ಮೀನೃಸಿಂಹ ಸ್ವಾಮಿ ಕರಾವಲಂಬನ ಸ್ತೋತ್ರ ಉಕ್ಕಿ ಬರಲು ಕಾರಣವಾಯಿತು. ಅದನ್ನು ಪಾರಾಯಣ ಮಾಡಿದವರಿಗೆ ಶ್ರೀ ನೃಸಿಂಹಸ್ವಾಮಿ ಸಕಲ ಆಪದಗಳನ್ನು ಕಳೆದು ಸಕಲೈಶ್ವರ್ಯಗಳನ್ನು ಪ್ರಸಾದಿಸುವಂತೆ ವರವನ್ನು ಪಡೆದಿದ್ದೇನೆ. ನನಗೂ ಲೋಕಕ್ಕೂ ನೀನು ಬಹಳ ಒಳ್ಳೆಯದನ್ನೇ ಮಾಡಿದೆ ಎಂದರು ವಿನಮ್ರರಾಗಿ.
ಮಂಡನ ಮಿಶ್ರರು ಮನಸಾರ ಸೋಲಪ್ಪಿಕೊಂಡು, ಅಪರಶಂಕರ, ಆದಿಶಂಕರ, ಇನ್ನು ಮೇಲೆ ನಾನು ನಿಮ್ಮ ಕಿಂಕರ ಎಂದು ಮನಸ್ಫೂರ್ತಿಯಾಗಿ ಹೇಳಿ ಆದಿಶಂಕರರಿಗೆ ಶಿಷ್ಯರಾಗುತ್ತಾರೆ. ಅವರಿಗೆ ಸನ್ಯಾಸ ನೇಮ ಸುರೇಶ್ವರರೆಂಬ ಹೆಸರಿಟ್ಟು ಸನ್ಯಾಸ ದೀಕ್ಷೆ ಕೊಟ್ಟರು ಶಂಕರರು. ಮಗು, ನಾನು ನನ್ನ ಗಂಡನನ್ನು ಅನುಸರಿಸಿ ನಿನ್ನ ಹಿಂದೆ ಬರುತ್ತೇನೆ ಆಧ್ಯಾತ್ಮಿಕ ಮಾರ್ಗದಲ್ಲಿ. ನನ್ನ ಗೆಜ್ಜೆಗಳ ಸದ್ದು ಕೇಳಿಯೇ ನಾನು ನಿನ್ನ ಹಿಂದೆಯೇ ಇದ್ದೇನೆಂದು ತಿಳಿದುಕೋ, ಹಿಂದಿರುಗಿ ನೋಡಬೇಡ ಎಂದಳು ಉಭಯ ಭಾರತೀ ದೇವಿ. ಹಾಗೆ ಆಗಲಿ ತಾಯಿ ಎಂದು ಶಂಕರರು. ಆಚಾರ್ಯರು ಮುಂದೆ ನಡೆಯುತ್ತಿದ್ದರೆ ಸುರೇಶ್ವರರಾದ ಮಂಡನ ಮಿಶ್ರರು ಅವರ ಹಿಂದೆ ಭಾರತೀ ದೇವಿ ತಮ್ಮೊಡನೆ ಬರುತ್ತಿರುವುದಕ್ಕೆ ಗುರುತಾಗಿ ಆಕೆಯ ಕಾಲಿನ ಗೆಜ್ಜೆಗಳು ಗುಲ್ ಗುಲ್ ಎಂದು ಮಾಡುತ್ತಿರುವ ಶಬ್ದ ಕೇಳು ಕೇಳಿಸುತ್ತಿದೆ. ಆಚಾರ್ಯರು ಮುಂದೆ ಮುಂದಕ್ಕೆ ಹೋಗುತ್ತಿದ್ದಾರೆ. ತುಂಗಾ ನದಿ ತೀರವದು. ಭದ್ರೆ ಸ್ವಲ್ಪ ದೂರದಲ್ಲಿ ತುಂಗೆಯಲ್ಲಿ ಮಿಲನವಾಗುತ್ತಿದ್ದಾಳೆ. ಅದಕ್ಕೆ ಅದನ್ನು ತುಂಗಭದ್ರಾ ಎನ್ನುತ್ತಾರೆ. ತುಂಗಭದ್ರೆಯ ತೀರದಲ್ಲಿ ಭಾರತೀ ದೇವಿಯ ಪಾದಗಳು ಹೂತುಕೊಂಡು ಮುಂದೆ ಹೆಜ್ಜೆ ಇಡಲಾಗಲಿಲ್ಲ. ಆ ಪ್ರದೇಶ ರಮಣೀಯವಾದ ಪ್ರಕೃತಿಯಿಂದ ತುಂಬಿದೆ. ಗೆಜ್ಜೆಗಳ ಸದ್ದು ಹಠಾತ್ತಾಗಿ ನಿಂತು ಹೋದುದರಿಂದ ಅಪ್ರಯತ್ನವಾಗಿ ಶಂಕರರು ಹಿಂದಿರುಗಿ ನೋಡಿದರು. ಅಷ್ಟೇ, ಭಾರತೀ ದೇವಿ ಅರುಣ ವರ್ಣದಲ್ಲಿ ಅರುಣ ಶಕ್ತಿಯಿಂದ ಕೂಡಿ ಶರಜ್ಯೋತ್ಸ್ನಾ ಚಂದ್ರಿಕೆಯಂತಹ ಶುದ್ಧ ಸ್ಫಟಿಕ ಶರೀರ ಛಾಯೆಯಿಂದ ಚತುರ್ಭುಜಳಾಗಿ ಒಂದು ಕೈಯಲ್ಲಿ ಅಕ್ಷಮಾಲೆ, ಇನ್ನೊಂದು ಕೈಯಲ್ಲಿ ಪುಸ್ತಕ, ಮಿಕ್ಕ ಎರಡು ಕೈಗಳಲ್ಲಿ ವರದಾಭಯ ಮುದ್ರೆಗಳಿಂದ ಕೂಡಿ ಚಂದ್ರ ಕೊಂಕು ಶಿರೋಭೂಷಣವಾಗಿರುವ ಜಟಾಜೂಟ ಕಿರೀಟದಿಂದ ಶೋಭಿತಳಾಗಿ ಕ್ಷಣಕಾಲ ಶಂಕರರ ಮನೋನೇತ್ರಗಳಿಗೂ ನೇತ್ರಗಳಿಗೂ ದೃಗ್ಗೋಚರಳಾದಳು. ಆ ತಾಯಿ ಕೋಟಿ ಬೆಳದಿಂಗಳ ಕಿರುನಗೆಯಿಂದ ಶಂಕರರನ್ನು ಆಶೀರ್ವದಿಸಿದಳು. ತಾಯಿ ಅಪರ ಭಾರತಿ ಸರಸ್ವತಿಯಾಗಿ, ಉಭಯ ಭಾರತಿಯಾಗಿ, ಮಂಡನ ಮಿಶ್ರನ ಭಾರ್ಯೆಯಾಗಿ ನನಗೆ ದರ್ಶನ ಕೊಟ್ಟು ಪ್ರಶ್ನೆಯ ನೆವದಿಂದ ನನ್ನಲ್ಲಿ ಲಕ್ಷ್ಮೀ ನರಸಿಂಹ ಕರಾವಲಂಬನ ಸ್ತೋತ್ರವನ್ನು ಕಲ್ಪಿಸಿ ಕೊನೆಯಲ್ಲಿ ನಿನ್ನನ್ನು ಅನುಸರಿಸುತ್ತೇನೆ ಎಂಬ ನೆವದಿಂದ ಶ್ರೀ ಶಾರದಾ ಪೀಠಕ್ಕೆ ಈ ತುಂಗಭದ್ರಾ ತೀರದಲ್ಲಿ ಶೃಂಗೇರಿಯ ಬಳಿ ನೀನೇ ಸ್ಥಳ ನಿರ್ಣಯ ಮಾಡಿ ಶಾರದಾ ಮಾತೆಯಾಗಿ ನಿನ್ನನ್ನು ಪ್ರತಿಷ್ಠಿಸುವ ಅದೃಷ್ಟವನ್ನು ನನಗೆ ನೀಡಿದೆಯಾ ತಾಯಿ ಜಗನ್ಮಾತೆ ಎನ್ನುತ್ತಾ ಆ ಮಾತೆಯ ಚರಣಗಳಲ್ಲಿ ಶಿರಸ ನಮಸ್ಕರಿಸಿದರು ಆ ಜಗದ್ಗುರು. ಮಂಡನ ಮಿಶ್ರರು ಕೂಡ ನಮಸ್ಕಾರ ಮಾಡಿದರು. ಇಷ್ಟು ವರ್ಷಗಳು ನನ್ನ ಮನೆಯೊಡತಿಯ ರೂಪದಲ್ಲಿದ್ದ ಅಪರ ಶಾರದಾ ಸ್ವರೂಪಕ್ಕೆ ಮರುಕ್ಷಣವೇ ಆಕೆ ಅಲ್ಲಿ ಕಾಣಲಿಲ್ಲ. ಆ ದಿವ್ಯ ಕ್ಷೇತ್ರದಲ್ಲಿ ಶಾರದಾ ಪೀಠ ಸ್ಥಾಪಿಸಿದರು ಆದಿಶಂಕರಾಚಾರ್ಯರು. ಆ ತಾಯಿಯನ್ನು ಸ್ವಯಂ ಹಾಗೆ ದರ್ಶನ ಮಾಡಿದ ಆದಿಶಂಕರರು ಮಹಾದ್ಭುತ ಸೌಂದರ್ಯ ಲಹರಿ ಬರೆದರು. ಆ ತಾಯಿಯ ಅಂಗಾಂಗ ವರ್ಣನೆ ಮಾಡಿದರು ಸೌಂದರ್ಯ ಲಹರಿಯಾಗಿ. ಸುಮಾರು ಸಾವಿರದ ಐನೂರು ವರ್ಷಗಳ ಹಿಂದೆ ಕ್ರಿಸ್ತಶಕ ಐನೂರ ನಲವತ್ತು ಶಂಕರರ ಕಾಲವೆಂದು ಚರಿತ್ರಕಾರರು ಹೇಳುತ್ತಾರೆ.
ಆ ಆಚಾರ್ಯರು ಬರೆದ ಸ್ತೋತ್ರಗಳು ಇಂದಿಗೂ ನಿತ್ಯ ನೂತನವಾಗಿವೆ. ಪಂಡಿತ ಪಾಮರರಿಗೆಲ್ಲರಿಗೂ ಗಾನ ಮಾಡಿಕೊಳ್ಳಲು ಅನುಕೂಲವಾಗಿವೆ. ಮುಕ್ತಿದಾಯಿ ಮುಕ್ತದಾಯಿಗಳಾಗಿವೆ ಮುಕ್ತಿದಾಯಿಗಳಾಗಿವೆ. ಅಂಗಾಂಗ ವರ್ಣನೆ ಮಾಡಿದ ಸೌಂದರ್ಯಲಹರಿ ಅಂದಿನಿಂದ ಇಂದಿನವರೆಗೂ ಪಾರಾಯಣ ಗ್ರಂಥವಾಗಿದೆ. ಸ್ತ್ರೀ ಪುರುಷರೆಲ್ಲರೂ ಸ್ತೋತ್ರ ಮಾಡುತ್ತಿದ್ದಾರೆ ಸೌಂದರ್ಯ ಲಹರಿಯನ್ನು. ಯಾರಿಗೂ ಎಂದೂ ಅದರಲ್ಲಿ ಅಸಭ್ಯತೆ, ಮಲಿನ ಶೃಂಗಾರ ಕಾಣಿಸಿಲ್ಲ, ಕೇಳಿಸಿಲ್ಲ. ಅಂತಹ ಅನುಭೂತಿಯನ್ನು, ಅಂತಹ ಅನುಭವವನ್ನು ಈ ಶ್ಲೋಕದಲ್ಲಿ ಪರೋಕ್ಷವಾಗಿ ತೋರಿಸಿದರು ಆ ಜಗದ್ಗುರುವು. ದೊಡ್ಡ ಅನುಭವ ಪಾಠವೊಂದನ್ನು ಒಂದು ಸಣ್ಣ ಶ್ಲೋಕದಲ್ಲಿ ಕೂಡಿಸಿಟ್ಟು ಕಾಳಿದಾಸಾದಿ ಮಹಾಕವಿಗಳ ಕಾವ್ಯಗಳನ್ನು ಸಭೆಗಳಲ್ಲಿ ಪ್ರಸ್ತುತಪಡಿಸಲು ಕಾರಣಭೂತವಾದ ಅಮ್ಮನವರ ಅರುಣ ಸ್ವರೂಪವನ್ನು ವರ್ಣಿಸಿದರು ಜಗದ್ಗುರು. ನಮಗೆ ಸಾಕ್ಷಾತ್ಕಾರವಾಗುವಂತೆ ಮಾಡಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.